I am a diabetic patient. ಭಾಳ ಜನ ಹೇಳ್ಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದರೆ ಸೊಪ್ಪು ತರಕಾರಿಗಳಲ್ಲಿ ಯಾವ್ದಾದ್ರು ತೊಗೊಳ್ಳಿ, ಪರವಾಗಿಲ್ಲ. ನೀವು ಬದನೆಕಾಯಿ ಹೀಟಲ್ಲ, ಬೆಂಡೆಕಾಯಿ ಶೀತ ಅಲ್ಲ, ಆಲೂಗಡ್ಡೆನ ಕ್ಯಾಲರಿ ಅಂತೀವಿ ನಾವು. ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ಬ ಮನುಷ್ಯ ಹೆಂಗೆ ಜೀವನ ಮಾಡಬೇಕು, ಹೆಂಗೆ ಆ್ಯಕ್ಟಿವ್ ಆಗಿರಬೇಕು, ಸರಳವಾಗಿ ಹೇಳಬೇಕು ಅಂದರೆ, ನಮಸ್ಕಾರ, ಡಾಕ್ಟರ್ ಅಂಜನಪ್ಪ, ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ನನಗೆ ಇವಾಗ ಎಪ್ಪತ್ತು ವರ್ಷ, I am seventy year old ಬರೋ ಜೂನ್ಗೆ. ತಮಗೆಲ್ರಿಗೂ ಅನಿಸ್ದಂಗೆ ನನ್ನನ್ನು ನೋಡಿದಾಗ ಯಾರನ್ನು ಡಾಕ್ಟ್ರ್ ಎಷ್ಟು ಆ್ಯಕ್ಟಿವ್ ಆಗಿದ್ದೀರಲ್ಲ, ಹೆಲ್ತಿ ಆಗಿದ್ದೀರಲ್ಲ ಅಂತಾರೆ. ನಿಮ್ಮ ಇನ್ಫಾರ್ಮೇಷನ್ಗೆ I am a diabetic patient. ಭಾಳ ಜನ ಹೇಳ್ಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದರೆ ಯಾರ್ದನ ಮನೆಗೆ ಹೋದರೆ ಶುಗರ್ಲೆಸ್ ಕೇಳಲಿಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಒಬ್ಬ ಸಕ್ಕರೆ ಡಯಾಬಿಟಿಕ್ ಪರ್ಸನ್ನು ಎಷ್ಟು ಆ್ಯಕ್ಟಿವ್ ಇರ್ಬೋದಾ ಅಂತ ಇನ್ನೊಂದು ಅನುಮಾನ, ಏನಾದರೂ ಸೀಕ್ರೆಟ್ ಇದೆಯಾ, ಅದಕ್ಕೆ ಏನು ನಿಮ್ಮ ದಿನಚರಿ ಹೆಂಗೆ ಅಂತ. ಮೊದಲು ಒಂದು ಸ್ಟೇಟ್ಮೆಂಟ್ ಹೇಳ್ಬಿಡ್ತೀನಿ. ತುಂಬ ಜನ ನನ್ನ ಹತ್ರ ತುಂಬ ವೀಕ್ನೆಸ್ಸು ಡಾಕ್ಟ್ರೆ, ಸುಸ್ತು ಜಾಸ್ತಿ ಡಾಕ್ಟ್ರೆ ಅಂತ ಗ್ಲೂಕೋಸ್ ಹಾಕ್ಸ್ಕೊಳಕ್ಕೆ ಬರ್ತಾರೆ. ಅವ್ರಿಗೊಂದು ಮಾತು ಹೇಳ್ತೀನಿ ನಾನು, ಯಾವುದೇ ಒಬ್ಬ ಮನುಷ್ಯನ ಸ್ಟ್ರೆಂತು ಇರೋದು ಮೈಂಡ್ನಲ್ಲಿ. Your strength is in your mind, not in your body. ತುಂಬ ಜನ ಸುಸ್ತು ಅನ್ಕೋತಾರೆ. ನೀನು ಸುಸ್ತು ಅಂದ್ಕೊಂಡ್ರೆ ನೀನು ಸುಸ್ತು. ಸಿಂಪಲ್ಲಾಗಿ ಹೇಳಬೇಕು ಅಂದರೆ, ನಾನು ಫ್ರೆಂಡ್ಸ್ ಜೊತೆಯಲ್ಲಿ ಯುರೋಪಿಯನ್ ಟೂರೋ ಅಮೆರಿಕನ್ ಟೂರೋ ಮಾಡಿ ಬಂದಮೇಲೆ ನೆಕ್ಸ್ಟ್ ಡೇನೇ ಪೇಷಂಟ್ ನೋಡ್ತಾ ಇರ್ತೀನಿ. ಏ ಏನಪ್ಪ ನೀನು ಟೈರ್ಡ್ ಆಗಲಿಲ್ವಾ, ಜೆಟ್ಲಾಗಿಲ್ವಾ? ನಾನು ಅವಾಗ ಅವ್ರಿಗೆ ಒಂದೇ ಮಾತು ಹೇಳಿ, ಅಪ್ಪ ಹತ್ತನೇ ಕ್ಲಾಸ್ವರೆಗೂ ದನ ಕಾಯ್ದಿದ್ದೀವಿ, ಗೋಡ್ ಮಣ್ಣು ಗಾಡಿ ಹೊಡೆದಾಗೆ ನಾನು ಸುಸ್ತಾಗಿಲ್ಲ ಅಂತದ್ರೊಳಗೆ ಏರೋಪ್ಲೇನಾಗ ಕೂತ್ಕೊಂಬಂದ್ರೆ ಯಾಕಪ್ಪ ಸುಸ್ತಾಗತ್ತೆ? So it is your mental feeling. ನಾನು ಚೆನ್ನಾಗಿದ್ದೀನಿ, if I am strong you are strong. ನಾನು ಭಾಳ ಖುಷಿಯಿಂದ ಹೇಳ್ಕೊಳ್ಳೋದು ಅಂದರೆ, ಕಾಯಕವೇ ಕೈಲಾಸ ಅಂತ ಹೇಳಿದಂಥ ಬಸವಣ್ಣನವರ ಮಾತು, I enjoy my work. ದಯವಿಟ್ಟು ನೀವು ಏನೇ ಪ್ರೊಫೆಷನ್ ಆಗಿರಿ, ನಿಮ್ಗೆ ಏನೇ ಇರಲಿ, ಮೊದಲು ನಿಮ್ಮ ಜೀವನವನ್ನು ಎಂಜಾಯ್ ಮಾಡೋದು, ನಿಮ್ಮ ವರ್ಕ್ನ ಎಂಜಾಯ್ ಮಾಡೋದನ್ನು ಫಸ್ಟ್ ಕಲ್ತ್ಕೊಂಬಿಡಿ. ಯಾರ್ದೋ ಕ ಇದಕ್ಕೋಸ್ಕರಾಗಿ ಅಯ್ಯೋ ಇದೊಂದು ಕ ಕರ್ಮ ಬಿಟ್ಬಿಡಿ ಅದೆಲ್ಲ. ಬಟ್ ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ಬ ಮನುಷ್ಯ ಹೆಂಗೆ ಜೀವನ ಮಾಡಬೇಕು, ಹೆಂಗೆ ಆ್ಯಕ್ಟಿವ್ ಆಗಿರಬೇಕು, ಸರಳವಾಗಿ ಹೇಳಬೇಕು ಅಂದರೆ, early to bed is early to early to rise is good for health. ಅಂದರೆ ಬೆಳಗಿನ ಜಾವ ಬೇಗ ಎದ್ದೋಳಿ, ಬೆಳಗಿನ ಜಾವ ಎದ್ದೊಳಿ ಅಂತಲ್ಲ, ಬೇಗ ಎದ್ದೊಳಿ, ಸೂರ್ಯೋದಯಕ್ಕೆ ಮೊದಲೇ ಎದ್ದೊಳೋದು ಯಾವಾಗಲೂ ಕೂಡ ಹಿರಿಯ ಹೇಳಿರೋ ಮಾತು ಕರೆಕ್ಟು. ಕರೆಕ್ಟ್ ಟೈಮ್ ಮಲ್ಕೊಳ್ಳಿ, ಇದು ಮೊದಲನೇ ಪ್ರಿನ್ಸಿಪಲ್. ಎದ್ದ ಮೇಲೆ ಏನೆಲ್ಲ ಮಾಡಬೇಕು, ನ್ಯಾಚುರಲ್ your ನ್ಯಾ ಇದೆಲ್ಲ ಅಟೆಂಡ್ ಮಾಡಿದ ಮೇಲೆ ಎಕ್ಸರ್ಸೈಸ್ ವೆರಿ ವೆರಿ ಇಂಪಾರ್ಟೆಂಟ್. ಅದರೊಳಗಾಗಿ ಪ್ರತಿಯೊಬ್ಬರೂ ಕೂಡ ಎಪ್ಪತ್ತು ವರ್ಷದವರಾಗಲಿ ತೊಂಬತ್ತು ವರ್ಷ ನಿಮ್ಗೆ ಆದಷ್ಟು ವಾಕಿಂಗ್ ಮಾಡಿ ಸೇಫ್ ಜಾಗದಲ್ಲಿ.
ಒಂದು ವಾಕ್ ಮಾಡೋದ್ರಿಂದ ಏನು ಅನುಕೂಲ ಅಂದರೆ ನಮ್ಮ ದೇಹದ ರಕ್ತದ ಪರಿಚಲನೆ, ಸರ್ಕ್ಯುಲೇಷನ್ ಆಫ್ ಬ್ಲಡ್, ನಿಮ್ಮ ಹಾರ್ಟು ಚೆನ್ನಾಗಿ ಹೊಡ್ಕೊಳ್ಳುತ್ತೆ, ನಿಮ್ಮ ಮಸಲ್ಸು ನೀವು ಡಯಾಬಿಟಿಕ್ ಇದ್ದರೆ ಯುಟಿಲೈಸ್ ಮಾಡ್ಕೊಳ್ಳುತ್ತೆ. ಈಗಲೇ ಒಂದು ಸಣ್ಣ ಮಾತು, ಸಕ್ಕರೆ ಕಾಯಿಲೆ ಅಂದರೆ ಅದು ಕಾಯಿಲೆ ಅಲ್ಲ, ಅದು ಒಂದು ಡಿಸಾರ್ಡರ್. ನಿಮ್ಮ ರಕ್ತದಲ್ಲಿ ಬ್ಲಡ್ ಶುಗರ್ ನೂರಿಪ್ಪತ್ತ ನಾಲ್ಕು ಮಿಲಿಗ್ರಾಮ್ ಪರ್ ಡೆಸಿಲೀಟ್ರಿಗಿಂತಲೂ ಜಾಸ್ತಿ ಇದ್ದರೆ ನಾವು ಡಯಾಬಿಟಿಕ್ ಅಂತೀವಿ. ಸೊ ಈ ಶುಗರು ಬ್ಲಡ್ಡಾಗಿರುತ್ತಲ್ಲ, ಅದನ್ನು ಯಾವ ಬಾಡಿಯಲ್ಲಿ ಏನು ಉಪಯೋಗಿಸ್ಕೊಳ್ಳೋದು, ನಿಮ್ಮ ಮಾಂಸಖಂಡಗಳು ಅದನ್ನು ನಾವು ಉಪಯೋಗಿಸ್ಕೊಂಡ್ರೆ ಬ್ಲಡ್ ಶುಗರ್ ಕಡಿಮೆ ಆಗ್ತಾ ಹೋಗುತ್ತೆ. ಬ್ಲಡ್ ಶುಗರ್ ಬಗ್ಗೆನೇ, ಡಯಾಬಿಟಿಸ್ ಬಗ್ಗೆನೇ ಇವಾಗ ನಾನು ಮಾತಾಡ್ತಾ ಇಲ್ಲ, ಮಧ್ಯೆ ಮಧ್ಯೆ ಹಿಂಟ್ಸ್ ಕೊಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ನೀವು ವಾಕಿಂಗ್ ಮಾಡೋದ್ರಿಂದ ನೀವು ಡಯಾಬಿಟಿಕ್ ಇದ್ದರೂ ಕೂಡ ಅದು ಭಾಳ ಇಂಪಾರ್ಟೆಂಟ್ ಎಕ್ಸರ್ಸೈಸ್. ನೆಕ್ಸ್ಟು ಡಯಾಬಿಟಿಕ್ಕಿನಿಂದ ಡಯಟ್ ಬಗ್ಗೆನೇ ಒಂದು ಮಾತು. ದಯವಿಟ್ಟು ಹಳೆ ಕಾಲದಿಂದಲೂ ಕೂಡ ಅಯ್ಯೋ ನಾನು ಸಕ್ಕರೆ ಕಾಯಿಲೆ ಬಂದರೆ ಅನ್ನ ಉಣಬಾರ್ದಂತೆ ಅಂತಾರೆ, ಸಕ್ಕರೆ ಬದಲು ಬೆಲ್ಲ ಒಳ್ಳೆಯದು ಅಂತಾರೆ. ಇವೆಲ್ಲ ನಿಮಗೆ ಸಿಂಪಲ್ ಕ್ಲಾರಿಫಿಕೇಷನ್. ನೋಡಿ, ನಮ್ಮ ಭಾಷೆಯಲ್ಲಿ ಕ್ಯಾಲರಿ ಅಂತೀವಿ ನಾವು. ನೀರಿಗೆ ಕ್ಯಾಲರಿ ಇಲ್ಲ, ಬೇರೆ ಎಲ್ಲ ವಸ್ತುಗಳಿಗೂ ಕ್ಯಾಲರಿ ಇರ್ತವೆ. ನಮ್ಮಲ್ಲಿ ಇನ್ನೊಂದು ಮಾತಿದೆ, ಗ್ಲೈಸೆಮಿಕ್ ಇಂಡೆಕ್ಸ್ ಅಂತೀವಿ. ಯಾಕೆ ಜನ ಎಲ್ಲ ಮುದ್ದೆ ಒಳ್ಳೆಯದು ಅಂತಾರೆ? ಇವತ್ತು ದಪ್ಪಕ್ಕಿ ಅನ್ನ ಮುದ್ದೆ ಅಷ್ಟೇ ಒಳ್ಳೆಯದು, ಮೈದಾ ಪಾಲಿಶ್ಡ್ ರೈಸು ಅವು ಒಳ್ಳೆಯದಲ್ಲ. ಒಳ್ಳೆಯದಲ್ಲ ಅಂದರೆ ಏನಂದರೆ ಗ್ಲೈಸೆಮಿಕ್. ನೋಡಿ, ನೀವು ಪಾಲಿಶ್ಡ್ ರೈಸ್ ಉಂಡ್ರೆ ನೀವು ಉಂಡ ಮೇಲೆ ನಿಮ್ಮ ರಕ್ತ ಶುಗರ್ ಹಿಂಗೋಗುತ್ತೆ. ನೀವು ದಪ್ಪಕ್ಕಿ ಅನ್ನ ಮುದ್ದೆ ಅಂದರೆ ಹಿಂಗೋಗುತ್ತೆ, ಅಂದರೆ ಸಡನ್ ರೈಸ್ ಆಗಲ್ಲ. ಅದೇ ಬಾಯಿಗೆ ಹೋದ್ರೆ ಸಕ್ಕರೆ ಹಾಕೊಳ್ಳಿ ಹಿಂಗೋಗುತ್ತೆ. ಬೆಲ್ಲಕ್ಕೂ ಸಕ್ಕರೆಗೂ ವ್ಯತ್ಯಾಸ ಇಲ್ಲ ಕ್ಯಾಲರಿ ವೈಸ್. ಬೆಲ್ಲ ಒಂದು ಅಡ್ವಾಂಟೇಜ್ ಏನಂದರೆ ಅದರೊಳಗೆ ಐರನ್ ಇರುತ್ತೆ, ಸಮ್ಟೈಮ್ಸ್ ಕಾಪರು ಇರುತ್ತೆ, ಜಿಂಕು ಇವೆಲ್ಲ ಇರ್ತವೆ. ಅದೊಂದರಿಂದ ನಿಮಗೆ ಒಳ್ಳೇದು ಅನ್ಸ್ಬೋದೇ ಹೊರತು ಸಕ್ಕರೆ ಕಾಯಿಲೆಯವರಿಗೆ ಬೆಲ್ಲ ಅಥವಾ ಸಕ್ಕರೆ ಎರಡೂ ಕೂಡ ಸೇಮ್. ಅಂದರೆ ಅವಾಯ್ಡ್, ಆದಷ್ಟು ಸಕ್ಕರೆ ಕಾಯಿ ಸಕ್ಕರೆ ಬೆಲ್ಲ ಜೇನುತುಪ್ಪನ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಇಲ್ಲಿ ಆಚುಪಾಚು ಮಾತಾಡ್ತಾ ಇದ್ದೀನಿ, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಇಲ್ಲ. ಸಕ್ಕರೆ ಕಾಯಿಲೆ ಇರೋರು ದಿನಕ್ಕೊಂದು ಹಣ್ಣು ತಿನ್ಬೋದು. ಅದರೊಳಗೆ ಚೇಪೆ ಹಣ್ಣು, ಸೀಬೆ ಹಣ್ಣು, ಗುವಾ ಕ್ಯಾಲರಿ ಕಡಿಮೆ ಇರುತ್ತೆ, ಫೈಬರ್ ಜಾಸ್ತಿ ಇರುತ್ತೆ. It's a wonderful fruit. ಬೇಕಾದ್ರೆ ಒಂದು ಏಲಕ್ಕಿ ಬಾಳೆಹಣ್ಣು ತಿನ್ನಿ, ಒಂದು ಪಚ್ಚ ಬಾಳೆಹಣ್ಣು ತಿನ್ನಿ. ಚುಕ್ಕೆ ಬಾಳೆಹಣ್ಣು ಭಾಳ ಜನ ಖುಷಿ ಪಡ್ತಾರೆ, ಆದರೆ ಒಳಗೆ ಫೈಬರ್ ಕಡಿಮೆ ಆಗುತ್ತೆ, ಶುಗರ್ ಜಾಸ್ತಿ ಆಗುತ್ತೆ. ಇವೆಲ್ಲ ಸರಳ ವೈಜ್ಞಾನಿಕ ಸತ್ಯಗಳು ನಿಮ್ಗೆ ಅರ್ಥ ಆಗಿರಬೇಕು. ಪಪಾಯ ತಿನ್ನಿ, ಹೀಟ್ ಅಲ್ಲ. ತುಂಬ ಜನ ನಮ್ಮ ಹಳೆ ಭಾಷೆ ಇದೆಯಲ್ಲ, ದಯವಿಟ್ಟು ಚೇಂಜ್ ಆಗಿ. ಪಪಾಯ ತಿಂದರೆ ಹೀಟು ಉಷ್ಣ, ಕೋಳಿ ತಿಂದರೆ ಹೀಟು, ಅವೆಲ್ಲ ಬಿಟ್ಬಿಡಿ. ನೀವು ನಾನ್ ವೆಜಿಟೇರಿಯನ್ ಆದರೆ ಕೋಳಿ ತಿನ್ಬೋದಾ ಇಲ್ಲ ಡಾಕ್ಟ್ರೆ? ಅದರಲ್ಲಿ ಫೈಬರ್ ತಿನ್ನಿ, ಬೇಡ ಅನ್ನಲ್ಲ. ಕೋಳಿ ಏನು ಹೀಟ್ ಆಗಲ್ಲ. ಯೂಶ್ವಲಿ ಚಿಕನ್ ಎಲ್ಲ ಸ್ಕಿನ್ ಔಟ್ ಚಿಕನ್ ಅಂತ ತೊಗೊಂಡು ತಿಂತಾರೆ. ಪೋರ್ಕ್ ಆದರೆ ಅದು ಸ್ಕಿನ್ನೆಲ್ಲ ಇದು ಇರೋದ್ರಿಂದ ಅಲ್ಲಿ ಫೈಬರ್ ಜಾಸ್ತಿ, ಇಲ್ಲಿ ಫೈಬರ್ ಕಡಿಮೆ. ಚಿಕನ್ ತಿನ್ನೋರಿಗೆ ಕಾನ್ಸ್ಟಿಪೇಷನ್, ಮಲಬದ್ಧತೆ, ಹೀಟಲ್ಲ ಮಲಬದ್ಧತೆ. ಅದನ್ನು ತಪ್ಪಿಸ್ಕೊಳ್ಳೋದು ಹೆಂಗೆ ಅಂದರೆ ಚಿಕನ್ ತಿನ್ನೋದು ಬಿಡಬೇಕಾ? ಬೇಡ, ಚಿಕನ್ ತಿನ್ಕೊಳ್ಳಿ. ಅದ್ರ ಜೊತೆಗೆ ಸಲಾಡ್ಸ್, ಸೌತೆಕಾಯಿ, ಮೂಲಂಗಿ, ಟೊಮೊಟೊ ತಿಂದರೆ ಕಾಂಪೆನ್ಸೇಟ್ ಆಗುತ್ತೆ. ಇಂಥ ಸಣ್ಣ ಸಣ್ಣ ಸರಳ ಸತ್ಯಗಳನ್ನ ನಿಮಗೆ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಮ ಫುಡ್ಡನ್ನು ಎಂಜಾಯ್ ಮಾಡಿ. ಊಟ ಬಲ್ಲವನಿಗೆ ರೋಗವಿಲ್ಲ, ದೊಡ್ಡವ್ರು ಹೇಳಿರೋ ಮಾತು ಎಷ್ಟು ಚೆನ್ನಾಗಿದೆ ಅಂದರೆ ಅದು ಸತ್ಯ. ನಿಮಗೆ ಬಲ್ಲ ಗೊತ್ತಿರಬೇಕು ಹೆಂಗೆ ತಿನ್ನಬೇಕು ಅಂತ. ಸೊ ಮಾತಾಡ್ತಾ ಮಾತಾಡ್ತಾ ನನ್ನ ದಿನಚರಿ ಬಗ್ಗೆ ಮಿತ್ರರು ಕೇಳಿದ್ರಿಂದ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಸೊ ಬೆಳಗ್ಗೆ ನಾನು ಕರೆಕ್ಟ್ ಟೈಮ್ಗೆ ಎದ್ದೊಳ್ತೀನಿ, ಆರು ಆರೂವರೆ ಎದ್ದ ಮೇಲೆ ನಾನು ವಾಕ್ ಮಾಡ್ತೀನಿ thirty five minutes, at least five days in a week. ಒಂದು ದಿನ ರಾತ್ರಿ ಎಮರ್ಜೆನ್ಸಿ ಆಪ್ರೇಷನ್ ಮಾಡಿ ಲೇಟಾಗಿ ಮಲ್ಕೊಂಡ್ರೆ ಆಗಲ್ಲ. ಆಮೇಲೆ ನಿದ್ರೆಯ ಬಗ್ಗೆ, ಯಾಕಂದರೆ ಬೆಳಗ್ಗೆ ಎದ್ದೊಳ್ಬೇಕಾದ್ರೆ ಚೆನ್ನಾಗಿ ನಿದ್ದೆ ಆಗಬೇಕಾ? ಇದು ತುಂಬ ಜನ ನಮ್ಗೆ ಕೇಳ್ತಾರೆ, ನಿದ್ದೆನೇ ಬರಲ್ಲ ಡಾಕ್ಟ್ರೆ, ರಾತ್ರಿಯೆಲ್ಲ ಒದ್ದಾಡಬೇಕು ಡಾಕ್ಟ್ರೆ. ನಾನು ಒಂದು ಸತ್ಯ ಹೇಳ್ತೀನಿ, ಏಯ್ಟ್ ಅವರ್ಸ್ ನಿದ್ದೆ ಕಂಪಲ್ಸರಿ ಅಲ್ಲ. ನಿಮಗೆ ಎಷ್ಟು ಖುಷಿಯಿಂದ ನಿದ್ದೆ ಮಾಡಿ, ಖುಷಿ ಅಂದರೆ ಒದ್ದಾಡೋದು ಬೇಡ. ಮಲ್ಕೊಂಡ್ರೆ ನಿದ್ದೆ ಬಂದರೆ ಬರಲ್ವಲ್ಲ ಡಾಕ್ಟ್ರೆ, ರಾತ್ರಿ ಬಿ ಬಿಸಿ ಬಿಸಿ ಸ್ನಾನ ಮಾಡಿ ಒಂದು ಗ್ಲಾಸ್ ಬಿಸಿ ಹಾಲು ಕುಡೀರಿ, ಮಲ್ಕೊಳ್ಳಿ, ಬರ್ಬೋದು. ಅಲ್ಲಿಗೂ ಬರಲಿಲ್ಲ ಅಂದರೆ ಭಗವದ್ಗೀತೆ ತೊಗೊಂಡು ಓದ್ತಾ ಕೂತ್ಕೊಳ್ಳಿ, ಅಥವಾ ಏನಾದರೂ ನೀವು ವರ್ಕ್ ಮಾಡ್ಕೊಳ್ಳಿ. ನಿಮಗೆ ನಿದ್ದೆ ಬಂದಷ್ಟು ಚೆನ್ನಾಗಿ ನಿದ್ದೆ ಮಾಡೋರು ಇರ್ತಾರೆ, ಆ ಮಲ್ಕೊಂಡ ತಕ್ಷಣ ನಿದ್ದೆ ಗೊರಕೆ ಹೊಡಿಯೋರು ಇರ್ತಾರೆ, ಕೆಲವ್ರಿಗೆ ಬರಲ್ಲ. ನೀವು ಬರಬಲ್ಲ ಬರಲ್ಲ ಅಂತ ಕೊರಗಬೇಡಿ. ನಾನು ನಿಮ್ಗೆ ಆನೆಸ್ಟಾಗಿ ಹೇಳ್ತೀನಿ, ಮೋದಿಯವರು ಮೂರು ಅವರ್ ನಿದ್ದೆ ಮಾಡ್ತಾರಂತೆ, ಟ್ರೂ. ನಾನು ತ್ರೀ ಅವರ್ಸ್ ನಿದ್ದೆ ಮಾಡ್ತೀನಿ, ಒಂದೊಂದು ಸಾರಿ ಫೋರ್ ಅವರ್ಸ್ ಮಾಡ್ತೀನಿ. ಆದರೂ ಬೆಳಗ್ಗೆ ಕರೆಕ್ಟಾಗಿ ನನಗೆ ಅಷ್ಟು ಖುಷಿ ಆಗುತ್ತೆ, ಸಾಕು. ಕಷ್ಟಪಟ್ಟು ನಿದ್ದೆನ ತಪ್ಪಿಸ್ಕೊಳಕ್ಕೆ ಬಂದರೆ ನಿದ್ದೆ ಮಾಡಿ, ಬರ್ದಿದ್ರೆ ಒದ್ದಾಡಬೇಡಿ. ಇದು ಮೊದಲನೇ ವರ್ಡು. ಸೊ ಬೆಳಗ್ಗೆ ನಾನು ಕರೆಕ್ಟ್ ಟೈಮ್ಗೆ ಎದ್ದೇಳ್ತೀನಿ, ಒಂದು ಹಾಫ್ ಆನ್ ಅವರ್ ಎಕ್ಸಸೈಸ್ ಮಾಡ್ತೀನಿ. ನನ್ನ ಬ್ರೇಕ್ಫಾಸ್ಟ್ ಬೆಳಗ್ಗೆ ಪರ್ಟಿಕ್ಯುಲರ್ ಡಯಾಬಿಟೀಸ್ ಹಳೆ ಕಾಲಕ್ಕೆ ಹೋಯ್ತು, ನಿಮ್ಮ ಬ್ರೇಕ್ಫಾಸ್ಟು ಕಿಂಗ್ ಥರ ಇರಬೇಕು, ಮಧ್ಯಾಹ್ನ ಊಟ ಕ್ವೀನ್ ಥರ ಇರಬೇಕು, ರಾತ್ರಿ ಪಾಪರ್ ಅವೆಲ್ಲ ಬಿಟ್ಬಿಡಿ, ಅವೆಲ್ಲ ಜೋಕ್ಸ್ ಹೇಳೋಕೆ ಅಷ್ಟೇ. ಬೆಳಗ್ಗೆ ಕ್ಯಾಲ್ರಿ ಕ್ಯಾಲ್ರಿ ಇಂಪಾರ್ಟೆಂಟ್ ನನಗೆ. ನಾನು ಎಮ್ ಬಿ ಬಿ ಎಸ್ ಓದೋವಾಗ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ, ನಮ್ಮ ಗುರಪ್ಪ ಮೆಸ್ನಲ್ಲಿ ಕಣ್ ಬರ್ತಾನೆ ಇರೋ ಚಪಾತಿ ಬಿಸಿ ಬಿಸಿ ರೌಂಡು ಇಪ್ಪತ್ತು ಚಪಾತಿ ತಿನ್ನೀನಿ. ಇವತ್ತು ನನ್ನ ರಿಕ್ವೈರ್ಮೆಂಟ್ ಎರಡು ಚಪಾತಿ, ಯಾಕಂದರೆ ನಾನು seventy year old, I am diabetic, ನನಗೆ ಗೊತ್ತು. ಆ ಇದೇ ಸಮಯದಲ್ಲಿ ನಾನು ಹೇಳೋದು, ನೀವು ಚಪಾತಿನ ತಿನ್ನಿ, ಉಪ್ಪಿಟ್ಟನ ತಿನ್ನಿ, ಜೊತೆಗೆ ತರಕಾರಿ ತಿನ್ನಿ. ಅದಕ್ಕೆ ನಾಲ್ಕು ಟೀ ಜ್ಞಾಪಕ ಅಂತ ಹೇಳಿದೆ, ತಟ್ಟೆ ತುಂಬ ತರಕಾರಿ ತಿನ್ನಿ. ಸಿ ಅಗೇನ್ ಎಲ್ಲೋ ಒಂದು ಕಡೆ ಇದು ನಮ್ಮ ಪರ್ಸನಲ್ ಹ್ಯಾಬಿಟ್ಸು, ಪರ್ಸನಲ್ ಇದು ಹೇಳೋವಾಗೆ ಫ್ಯಾಮಿಲಿನೂ ಕನ್ಸಿಡರ್ ಮಾಡಬೇಕು. ಯಾವಾಗಲೂ ಅಷ್ಟೇ, ನಿಮ್ಮ ಫ್ಯಾಮಿಲಿ ಹೆಂಗಿರಬೇಕು ಅಂದರೆ ನಿಮಗೆ ಸಪೋರ್ಟಿವ್ ಆಗಿರಬೇಕು. I am a very lucky fellow, I got a very lovely wife. ನನಗೇನು ಬೇಕೋ ಅದನ್ನು ಅವ್ರು ರೆಡಿ ಮಾಡಿಕೊಡ್ತಾರೆ. ಎಲ್ಲೂ ಒಂದು ಕಡೆ ಆತಂಕದ ಸಿಚುಯೇಷನ್ನು, ಜಗಳಗಳು ಅಂಥವಿರಬಾರ್ದು ಮನೆಗಳಲ್ಲಿ. Your tension is responsible. ಅದಕ್ಕೆ ನಾನು ಭಾಳ ಸರಿ ಭಾಷಣ ಮಾಡೋವಾಗ ಓಪನ್ ಆಗಿ ಹೇಳ್ತೀನಿ, ಆವಾಗ ಲವ್ಲಿ ವೈಫ್ ಒಂದು ಸರಿ ಚಪ್ಪಾಳೆ ಹೊಡೀರಿ ಅಂತ ಚಪ್ಪಾಳೆ ಹೊಡಿಸ್ತೀನಿ. ಆಮೇಲೆ ಹೇಳ್ತೀನಿ ಹೆಣ್ಮಕ್ಳಿಗೆ, ಮನೆಗೆ ಹೋದ್ಮೇಲೆ ಆಂಜನಪ್ಪ ಡಾಕ್ಟ್ರ್ ಇದ್ದ ಹೇಳಿದ್ದಾರೆ ಅಂತ ಅವ್ರ ಮುಂದೆ ನಿಂತ್ಕೊಂಡು ಒಂದು ಸರಿ ನಾನು ಲವ್ಲಿ ವೈಫ್ ಅನ್ರಿ, ಅನ್ಸ್ಕೊಳ್ಳಿ, ಅನ್ನೋರ್ಗೂ ಬಿಡಬೇಡಿ. ಇದು ಮೆಡಿಸಿನ್ನು, ನಾನು ಸುಮ್ಮನೆ ತಮಾಷೆಗೆ ಹೇಳಲ್ಲ. Even the family is happy, all your problems will be under control. So I am lucky in that way. So ಬರ್ತೀನಿ ಟಿಫನ್ ಆದಮೇಲೆ. ಸಿ, ಡಯಾಬಿಟಿಸ್ನವ್ರಿಗೆ ಯೂ ಈಗೆಲ್ಲ ಏನೇನೋ ಬಂದ್ಬಿಟ್ಟಿದೆ, ಕೀಟೋ ಡಯಟು, ಡಯಾಬಿಟಿಕ್ ರಿವರ್ಸಲ್ಲು ಅವೆಲ್ಲ ಹೊಸ್ತಾ ಬಂದಿರೋದು. ಹಳೇ ಕಾಲದ ಪ್ರಕಾರ ನೋಡಿ, ಡಯಾಬಿಟಿಸ್ನ ಮೂರು ಫುಡ್ಡಲ್ಲ, ಮೂರು ಮೀಲ್ಸ್ ಅಲ್ಲ, ಐದು ಮೀಲ್ಸ್. ಐದು ಮೀಲ್ಸ್ ಅಂದರೆ ಬೆಳಗ್ಗೆ ಟಿಫನ್ನು, ನೀವು ಎರಡು ಇಡ್ಲಿ ತಿನ್ನಿ, ಎರಡು ಚಪಾತಿ ತಿನ್ನಿ, ಒಟ್ಟಿನ ಲಿಮಿಟೆಡ್, ಸೊಪ್ಪು ತರಕಾರಿ ಜಾಸ್ತಿ. ಹನ್ನೊಂದು ಗಂಟೆಗೆ ಒಂದು ಸ್ನ್ಯಾಕ್ ತೊಗೊಳ್ಳಿ ಅಂತೀವಿ. ಬೆಸ್ಟ್ ಅಂದರೆ ನೀವೇ ನಮ್ಮ ಪ್ರತಿ ಸಾರಿ ಅಡುಗೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ, ಎರಡು ಮಾರಿ ಬಿಸ್ಕೆಟು, ಒಂದು ಶುಗರ್ಲೆಸ್ ಕಾಫಿನೋ ಟೀನೋ ತೊಗೊಳ್ಳಿ. ಒಂದರಿಂದ ಎರಡು your lunch. Lunch ಹಾಗೆ ನಿಮ್ಮ ತಟ್ಟೆ ಒಳಗೆ ಒಂದು ಮುದ್ದೆ ಇದ್ದರೆ ಒಂದಷ್ಟು ಸೊಪ್ಪು ತರಕಾರಿ, ಎರಡು ಚಪಾತಿ ಇದ್ದರೆ ಸೊಪ್ಪು ತರಕಾರಿ. ಇದು ಭಾಳ ಇಂಪಾರ್ಟೆಂಟ್. ಸೊಪ್ಪು ತರಕಾರಿಗಳಲ್ಲಿ ಯಾವ್ದಾದ್ರು ತೊಗೊಳ್ಳಿ, ಪರವಾಗಿಲ್ಲ. ನೀವು ಬದನೆಕಾಯಿ ಹೀಟಲ್ಲ, ಬೆಂಡೆಕಾಯಿ ಶೀತ ಅಲ್ಲ. ಆಲೂಗಡ್ಡೆನ ಕ್ಯಾಲ್ರಿ ಅಂತೀವಿ ನಾವು. ಆಲೂಗಡ್ಡೆ is like rice, ಆದರೆ ಕ್ಯಾಲ್ರಿ ಜಾಸ್ತಿ ಇರುತ್ತೆ. ಹಂಗನ್ಕೊಂಡು ಎಲ್ಲೋ ಸಾಂಬಾರನ್ನ ಎರಡು ಒಪ್ಪು ಇದು ಬಿಟ್ಬಿಟ್ರೆ ಭಯ ಬೀಳೋಕೋಬೇಡಿ, ತಿನ್ಕೊಳ್ಳಿ, ಏನೂ ಆಗಲ್ಲ.